ನಮಸ್ತೆ, ನಾನು ಸುವಿನ್ ಗಣಪತಿ, ವಿರಾಜಪೇಟೆ ಭಾರತೀಯ ಜನತಾ ಪಾರ್ಟಿ ಮಂಡಳದ ಅಧ್ಯಕ್ಷ. ಈಗಾಗಲೇ ನಾವು ಹದಿನೇಳನೇ ತಾರೀಕಿನಿಂದ ನಾವು ಪ್ರತಿಯೊಂದು ಶಕ್ತಿ ಕೇಂದ್ರದ ಪ್ರವಾಸವನ್ನು ಹಮ್ಮಿಕೊಂಡಿದ್ದೇವೆ. ಇದು ಐದು ದಿವಸದ ಕಾರ್ಯಕ್ರಮ ಆಗ್ತದೆ. ದಿ ದಿನವೂ ಹತ್ತು ಶಕ್ತಿ ಕೇಂದ್ರಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಜಿಲ್ಲೆಯ ನಾಯಕರಿರ್ಬೋದು, ತಾಲೂಕಿನ ನಾಯಕರಿರ್ಬೋದು, ಎಲ್ಲರೂ ಸೇರಿ ಒಂದೊಂದು ಶಕ್ತಿ ಕೇಂದ್ರದ ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಈ ಪ್ರವಾಸದ ಉದ್ದೇಶ ಏನಂದರೆ, ಆ ಶಕ್ತಿ ಕೇಂದ್ರಕ್ಕೆ ಉರಿದುಂಬಿಸಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಂಸದರಾದ ಪ್ರತಾಪ್ ಸಿಂಹನವರು ಮತ್ತೊಮ್ಮೆ ಕಣಕ್ಕಿಳಿದು ಇನ್ನೂ ಹೆಚ್ಚಿನ ಮತದಲ್ಲಿ ಅವರನ್ನು ಗೆಲ್ಲಿಸಬೇಕು ಅಂತ ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು. ಅವರು ವಿಶ್ವ ನಾಯಕರು. ಆದುದರಿಂದ ನಾವು ಕೊಡಗಿನಲ್ಲಿ ಹೋದ್ಸದಕ್ಕಿಂತ ಇನ್ನೂ ಹೆಚ್ಚು ಮತವನ್ನು ಅವರಿಗೆ ಕೊಟ್ಟು ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು ಅಂತ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಗ್ರಾಮ ಚಲೋ ಅಭಿಯಾನ. ಈ ಗ್ರಾಮ ಚಲೋ ಅಭಿಯಾನದಲ್ಲಿ ಪ್ರತಿಯೊಂದು ಬೂತಿನ ಸದಸ್ಯರು ಯಾರು ಮುಖ್ಯಸ್ಥರಿರ್ತಾರೋ ಅವರು ಮತ್ತೊಂದು ಹತ್ತಿರದ ಬೂತಿಗೆ ಹೋಗಿ ಇಪ್ಪತ್ನಾಲ್ಕು ಗಂಟೆಯ ಕಾಲ ಅಲ್ಲಿ ಅವರು ವಾಸ್ತವ್ಯವನ್ನು ಹೂಡಿ ನರೇಂದ್ರ ಮೋದಿ ಅವರಿಂದ ಬಂದಂತಹ ಯಾವುದೆಲ್ಲ ಒಂದು ಬೆನಿಫಿಟ್ ಇರ್ಬೋದು ಅದನ್ನು ಪ್ರತಿಯೊಂದು ಮತದಾರರಿಗೆ ಮುಟ್ಟಿಸಿ ಅವರ ಮನ ಪರಿವರ್ತನೆಯನ್ನು ಮಾಡಿ ಅವರು ಭಾರತೀಯ ಜನತಾ ಪಾರ್ಟಿಯ ಸಂಸದರಿಗೆ ಓಟ್ ಹಾಕುವ ಮುಖಾಂತರ ಈ ಕಾರ್ಯಕ್ರಮವನ್ನು ಮಾಡಬೇಕಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ಮತ್ತೊಂದು ಗೋಡೆ ಬರಹ ಅಭಿಯಾನ. ಈ ಗೋಡೆ ಬರಹ ಅಭಿಯಾನದಲ್ಲಿ ಒಂದು ತಾವರೆ ಹೂವು, ಕೆಳಗಡೆ ಮತ್ತೊಂದು ಮೋದಿ ಅಂತ ಈ ಈ ಈ ಇದನ್ನು ಪ್ರತಿಯೊಂದು ಜನ ಸೇರುವ ಜಾಗದಲ್ಲಿ ನಾವು ಈ ಚಿತ್ರಣವನ್ನು ಅಂಟಿಸ್ತಾ ಇದ್ದೀವಿ, ಬಿಡಿಸ್ತಾ ಇದ್ದೀವಿ. ಹಾಗೆ ಮತ್ತೆ ಮತ್ತೊಂದು ಫಲಾನುಭವಿಗಳ ಒಂದು ಅಭಿಯಾನ. ಈ ಫಲಾನುಭವಿಗಳ ಅಭಿಯಾನ ಏನಂದರೆ, ಸರಳ ಆ್ಯಪ್ ಡೌನ್ಲೋಡ್ ಮಾಡಿದ ತಕ್ಷಣ ಯಾರೆಲ್ಲ ನಮಗೆ ಪ್ರತಿಯೊಬ್ಬರು ವೋಟರ್ಸು ಒಂದೊಂದು ಒಂದಲ್ಲ ಇನ್ನೊಂದು ವಿಧದಲ್ಲಿ ಫಲಾನುಭವಿಗಳಾಗಿರ್ತಾರೆ. ಅದನ್ನು ಅವರಿಗೆ ನಾವು ಮನಮುಟ್ಟಿಸುವ ಕಾರ್ಯಕ್ರಮವನ್ನು ಮಾಡಿ ಅವರ ಪರಿವರ್ತನೆಯನ್ನು ಅವರನ್ನು ಪರಿವರ್ತನೆ ಮಾಡುವ ನಿಟ್ಟಿನಲ್ಲಿ ಈ ಮೂರು ಅಭಿಯಾನಕ್ಕೆ ನಾವು ಚಾಲನೆಯನ್ನು ಈಗಾಗಲೇ ಕೊಟ್ಟಿದ್ದೇವೆ. ಈ ಇದು ಇವತ್ತು ಎರಡನೇ ದಿವಸ ನಮ್ಮ ಕಾರ್ಯಕ್ರಮ. ಇದೀಗ ಹದಿನಾರನೇ ಶಕ್ತಿ ಕೇಂದ್ರ ಪಂಚಾಯಿತಿಗೆ ನಾವು ಭೇಟಿ ನೀಡ್ತಾ ಇದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಜನರಿಗೆ. ಈಗಾಗಲೇ ನಾವು ತಪ್ಪು ಮಾಡಿಬಿಟ್ಟಿದ್ದೀವಿ ವಿಧಾನಸಭಾ ಎಲೆಕ್ಷನಲ್ಲಿ, ಇವರಿಗೆ ಮತ ಹಾಕಿ ಇಲ್ಲ ಸಲ್ಲದ ತೊಂದರೆಗಳಾಗ್ತಾ ಇದೆ. ಈಗಾಗಲೇ ಹದಿನಾರು ಜನ ಜನದ ಮೇಲೆ ಅಟ್ರಾಸಿಟಿ ಕೇಸು, ಹಾಗೆ ಇದು ಜೀತ ಪದ್ಧತಿ ಕಾಯ್ದೆ ತಂದು ಹದಿನಾರು ಜನರ ಮೇಲೆ ಇವರು ಎಫ್ ಐ ಆರ್ಗಳನ್ನು ಮಾಡಿದ್ದಾರೆ. ಹಾಗೆ ಈಗ ಹುದಿಕೇರಿ ಪ್ಯಾಕ್ಸ್ಗೂ ಇವರು ನೇರವಾಗಿ ಕೈ ಹಾಕಿ ಆ ಎಲೆಕ್ಷನನ್ನು ಮುಂದ್ ಮುಂದೂಡ್ತಾ ಬರ್ತಾ ಇದ್ದಾರೆ. ಹೀಗೆ ಇನ್ನೂ ಸು ಸುಮಾರು ವಿಚಾರ ಇರ್ಬೋದು, ಪಿ ಡಿಗಳು ನಮ್ಮ ಬಿ ಜೆ ಪಿಯ ಶಾ ಪಂಚಾಯಿತಿ ಸದಸ್ಯರಿಗೆ ಸಹಕಾರ ಕೊಡದಂಥದ್ದು, ಹಾಗೆ ಈ ಥರ ಭಾರಿ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಹೋಗಿ ನಾಯಕರು ಹೋಗಿ ಪ್ರತಿ ಪಂಚಾಯಿತಿಯಲ್ಲಿ ಅವರಿಗೆ ಧೈರ್ಯವನ್ನು ಮುಟ್ಟಿಸುತ್ತಾ, ಇನ್ನು ಏನಿದ್ರು ನಾವು ನಿಮ್ಮ ಜೊತೆಲಿದ್ದೀವಿ, ಎದೆಗುಂದದ್ದು ಬೇಡ, ಈ ಥರನೇ ಆಗ್ತಾ ಹೋದಲ್ಲಿ ನಮ್ಮ ಮಾಜಿ ಶಾಸಕರು, ಎಮ್ ಎಲ್ ಸಿಗಳು, ಸಂಸದರನ್ನು ಕರ್ಕೊಂಡು ಹೋಗಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಿ ನಾವು ಸ ಇವರಿಗೆ ಪಂಚಾಯಿತಿ ಸದಸ್ಯರಿಗೂ ಕಾರ್ಯಕರ್ತ ಬಂಧುಗಳಿಗೂ ನಾವು ಧೈರ್ಯವನ್ನು ತುಂಬ್ತಾ ಬರ್ತಾ ಇದ್ದೇವೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.